ಪರಿಮಳ, ಪರಿಮಳ, ಏ ಪರಿಮಳ, ಇಷ್ಟು ಯಾರು ಬೇರೆ ಆತು ಕರೆಯಕತ್ತೀನಿ, ಒಟ್ಟ ಹೊರಗ ಬರುವಳು. ನನ್ನ ದನಿ ಕೇಳೇ ಬಹುಶಃ ಹೊರ ಬರ್ತಿದ್ದಂಗಿಲ್ಲ. ಆಕೆಗೆ ನನ್ನ ಮಕ ನೋಡೋಕ್ಕೂ ಇಷ್ಟ ಇಲ್ಲ. ಆದ್ರೆ ಏನ್ ಮಾಡ್ಬೇಕು, ನನಗ ಆಕಿನ ಕಾಲು ಹಿಡ್ದಾರ ಈಗ ಆಕೆ ಜೊತೆಗೆ ಬಾಳೆ ಮಾಡ್ಕೊಂಡು ಹೋಗಬೇಕು ನಾನು. ಹ್ಮ್ ಹೆಂಡತಿ ಸತ್ತು ಗಂಡ ಬದುಕಕ್ಕಾಗಂಗಿಲ್ಲ, ಗಂಡ ಸತ್ತು ಹೆಂಡತಿ ಬದುಕ್ಬೋದು. ಹೆಂಡತಿನೇ ಇಲ್ಲ ಅಂದ್ರ ಗಂಡ್ಮಕ್ಳು ಪಾಡು ಏನಂತ ನನಗೆ ಗೊತ್ತಾತು. ಈಗ ಕೂಳು ನೀರು ಅನ್ನ ಇಲ್ದಂಗ ಹೊಡೆದಾಡ್ಬೇಕು ಜೀವನ. ಎಷ್ಟು ಅಂತ ರೊಕ್ಕ ರೊಕ್ಕಕ್ಕೆ ಬಡ್ದಾಡ್ತಾರೆ ಎಲ್ಲರೂ. ನನ್ನಂತೆ ರೊಕ್ಕ ಐತೆ ಅಂದ್ರ ರೊಕ್ಕ ಕಿತ್ಕೊಂತಾರ. ಆದ್ರೆ ಯಾರು ನನ್ನವರಾಗಿ ನನಗೆ ಊಟ ಏನು ಹೊಟ್ಟೆ ನೆತ್ತಿ ಯಾರು ನೋಡಂಗಿಲ್ಲ. ಹ್ಮ್ ರೊಕ್ಕ ಇರೋ ತನಕ ಅಷ್ಟ ನನ್ನ ನೋಡ್ಕೊಂಡ್ರು, ಆಮೇಲೆ ಒದ್ದು ಹೊರ ಹಾಕ್ತಾರ ಅಷ್ಟೇ. ಅದಕ್ಕೆ ಹೆಂಡ್ತಿನ ಆಗ್ಲಿ ಕಡೆವರೆಗೂ ನನ್ಗೆ ರೊಕ್ಕ ಕೊಡಲಕ್ಕಿ ಪ್ರೀತಿಗೆ ಬೆಲೆ ಕೊಡ್ತಾಳೆ. ಕಟ್ಕೊಂಬಂದು ನನ್ನ ಗಂಡನ ಅಂತ ಹೇಳಿ ಎಲ್ಲರನ್ನೂ ತಂದೆ ತಾಯಿ ಬಂಧು ಬಳಗ ಎಲ್ಲ ಬಿಟ್ಟು ನನಗಾಗೆ ಬಂದಿದ್ಲು. ಆಕೆ ನಾನು ಒದ್ದು ತಿರಸ್ಕಾರ ಮಾಡಿ ಬೇರೆದಕ್ಕೆ ಹಿಂದೆ ಬೆನ್ನ ಹತ್ಕೊಂಡು ಹೋಗಿ ಇವತ್ತು ನನ್ನ ಜೀವನ ಅತಂತ್ರ ಜೀವನ ಆಗೈತಿ. ಏನು ಮಾಡಲಿ ಈಗ? ಹೆಂಗಾರ ಮಾಡಿ ನನ್ನ ಹೆಂಡ್ತಿನ ಕಾಲು ಹಿಡಿದು ಕ್ಷಮೆ ಕೇಳಿ, ಅಲ್ಲ ಕಾಲು ಹಿಡಿದ್ಲು ಕರಗಲಿಲ್ಲ ಆಕಿ. ಆದ್ರೆ ಏನು ಮಾಡೋಕ್ಕಾಗಿಲ್ಲ, ಇಲ್ಲೇ ಕುಂದಿರ್ತೀನಿ. ಆಕಿ ಆಯ್ತು ಬರ್ರಿ ನಾನು ತನ್ನವ್ರಿಗೂ ನಾನು ಇಲ್ಲೇ ಕುಂದಿರ್ತೇನೆ. ನಾನು ಆಕಿ ಕ್ಷಮಿಸ್ತೀನಿ ಅನ್ನೋರ್ಗು ನಾನು ಆಕಿನ ಬಿಡಂಗಿಲ್ಲ. ನಾನು ನಾನು ಮಾತ್ರ ಇವತ್ತು ಆಕಿನ ಬಿಟ್ಟು ನಾ ಎಲ್ಲೂ ಹೋಗಂಗಿಲ್ಲ ನಾನು. ಆದ್ರೆ ಯಾಕೆ ಹೊರಗೆ ಬರ್ವಳ್ಳು ಪರಿಮಳ? ಯಾಕೆ ನನ್ನ ಮಕ ನೋಡೋಕ್ಕಾಗೋಲ್ತ ನಿಂಗೆ? ಅಲ್ಲ ಒಂಚೂರ ಹೊರಗೆ ಬಾ ಅಷ್ಟ. ನೀನೇನು ನನ್ಗೆ ಏನು ಮಾತಾಡೋದು ಬೇಡ, ನಾನು ಒಂದೆರಡು ಮಾತು ಮಾತಾಡ್ತೀನಿ, ಕೇಳಿಸ್ಕೊ ಅಷ್ಟೇ. ಹೊರ ಬಾ ಒಂಚೂರು.
ಅದು ಅಲ್ಲಿಂದ ಪರ್ಮಿಷನ್ ಅತ್ತ? ಹೌದು, ಆತ ಗೊತ್ತಿದ್ದಂಗಿಲ್ಲ ನಾ ಏನ್ತಿ ಊರು ಹೋಗಿರೋದು. ಅಯ್ಯ ಪಾಪ, ತಡಿ ಹೋಗಿಲ್ಲಾರ ಹೇಳ್ತೀನಿ. ಅಲ್ಲಪ್ಪ ತಮ್ಮ ಪರಮೇಶಿ, ಇಲ್ಲೇ ನಿನ್ ಮಾಡಕತ್ತಿ ನೀನು?
ಯಮ್ಮ ಅದೇನಿಲ್ಲ, ನಾನು ಹೆಂಡತಿನ ಕರೆಯಾಕತ್ತಿದ್ದೆ. ಆಕಿ ಯಾಕ ಹೊರಗೆ ಬರ್ವಳ್ಳು? ನನ್ನ ಮ್ಯಾಗಿನ ಸಿಟ್ಟು ಇನ್ನೂ ಕಮ್ಮಿ ಆಗಿದ್ದಂಗಿಲ್ಲ. ಏನ ಅದೇನ ಅಂತಾರಲ್ಲ, ಹೊಲಸ್ತಿನ ಕೆಲಸ ಮಾಡೀನಿ, ಈಗ ತಪ್ಪಾಗೈತೆ ಅಂತೇಳಿ ತಿದ್ಕೊಂಡು ಹೆಂಡತಿ ಕೊಟ್ಟಾಗ ನೆಟ್ಟಿಗೆ ಬಾಳೆ ಮಾಡ್ತೀನಿ. ಅದಕ್ಕೆ ಆಕಿನ ಕಾಲು ಹಿಡ್ದಾರ ಇವತ್ತು ತಪ್ಪಾತಂತೇಳಿ ಇನ್ಮುಂದೆ ನಾನು ಹೆಂಡತಿ ಕೊಟ್ಟ ಜೀವನ ಮಾಡ್ಬೇಕಂತಂದು ಬಂದೀನಿ ನೋಡಮ್ಮ.
ಅಯ್ಯ ತಮ್ಮ, ಟ್ರೈನ್ ಹೋದ್ಮ್ಯಾಗ ಟಿಕೆಟ್ ತಗೊಂಡಂಗ ಆತ್ ನಿನ್ ಬಾಳೆವು.
ಹಂಗಂದ್ರೆ ಏನಮ್ಮ? ಅಂದ್ರ
ಅಂದ್ರ ನಿನ್ ಹೆಂಡತಿ ಅದೇ ಊರ್ ಬಿಟ್ಟು ಹೋದ್ಲು ಎರಡು ಮಕ್ಕಳನ್ನ ಕಟ್ಕೊಂಡು.
ಏನ್ ಹೇಳಕತ್ತೀವಿ ಅಮ್ಮ ನೀನು? ಎಲ್ಲಿ ಹೋದ್ರು? ಎರಡು ಊರನ್ನ ಕಟ್ಕೊಂಡು ಹೋದ್ಲಾ? ಯಾವ ಊರಿಗಂತ ಹೇಳಿದ್ಲ ನಮ್ಮ? ಯಾವ ಊರಂತ ಹೇಳಿದ್ಲ?
ಇಲ್ಲಪ್ಪ, ಅದೇನೋ ಹೇಳಿಲ್ಲ ಬಿಡು. ಆದ್ರೆ ಎರಡು ಹುಡ್ರನ್ ಕರ್ಕೊಂಡು ಬ್ಯಾಗಿಗೆಲ್ಲ ಹಿಡ್ಕೊಂಡು ಹೋದ್ಲಪ್ಪ ಒಟ್ಟ. ಆಮೇಲೆ ಈ ಮನೆಯಾಗ ಒಳಗು ನೋಡಿದ್ವಿ, ಏನ್ ಅರಿಬಿ ಪರಿಬಿ ಏನಿರಲಿಲ್ಲ, ಬಾಗ್ಲ ಪಾಗ್ಲೆಲ್ಲ ಹಂಗ ತೆರೆದಿಟ್ಟು ಹೋಗವಳು. ಆ ಊರ ಬಿಟ್ಟು ಹೋಗ್ಬಿಟ್ಳ ಆಕಿ.
ಹಾ, ಎಲ್ಲಿ ಹೋದ್ಲಂಗಿದ್ರ ಅಲ್ಲಮ್ಮ? ಆಕಿಗೆ ಈ ಊರು ಅವ್ರ ತವ್ರ ಮನೆ ಊರು ಬಿಟ್ರೆ ಬೇರೆ ಯಾವ ಊರು ಗೊತ್ತೇ ಇಲ್ಲ ಆಕಿಗೆ. ಅವ್ರ ತವ್ರ ಮನೆಗೆ ಹೋಗಕ ಈಗ ಅವ್ರ ತವ್ರ ಮನೆಗೆ ಯಾರೂ ಬದುಕಿಲ್ಲ. ಅವ್ರ ಅಣ್ಣ ಅವ್ರ ಅಣ್ಣ ಹೆಂಡತಿ ಅವ್ರು ಈಕಿನ ಒಟ್ಟ ಕರ್ಕೊಳಂಗೆ ಇಲ್ಲ. ಹಂಗಾಗಿ ಅಲ್ಲಿನೂ ಹೋಗಂಗೆ ಇಲ್ಲ ಆಕಿ. ಇನ್ ಎಲ್ಲಿ ಹೋದ್ಲಂಗಿದ್ರ ಆಕಿ? ಬೇರೆ ಊರು ಯಾವ್ದು ಪರಿಚಯನೂ ಇಲ್ಲ, ಏನೂ ಇಲ್ಲ. ಎಲ್ಲಿ ಹೋದ್ಲ ಏನ್ ಹಂಗಿದ್ರ ಈಕಿ? ನಿನಗೇನಾರ ಇಲ್ಲಾಂದ್ರೆ ಯಾರ ಬಾಜುಕ್ ಎಲ್ಲಾರ ಹೇಳನೇಮ್ಮ?
ಏನಪ್ಪ ನನಗಂತೂ ಗೊತ್ತಿಲ್ಲ, ನನಗಂತೂ ಹೇಳಿಲ್ಲ. ಹೋಗೋದಾಟ ನೋಡಿದ್ದೆ, ಆಮೇಲೆ ಎಲ್ಲರೂ ಅಂದ್ರಿಲ್ಲ ಊರ್ ಬಿಟ್ಟು ಹೋದ್ಲು ಊರ್ ಬಿಟ್ಟು ಹೋದ್ಲು ಅಂತಂದೆ, ಅಷ್ಟೇ ಗೊತ್ತು. ನನಗೇನ್ ಗೊತ್ತಿಲ್ಲಪ್ಪ ಅಷ್ಟೇ. ನಾ ಬರ್ತೀನಿ ತಮ್ಮ, ಕೆಲಸ ಐತೆ ನನ್ ದೊಡ್ಡ.
ಅಲ್ಲ, ಈಕೆ ಎಷ್ಟರ ಸೊಕ್ಕಿರ್ಬೇಕು ಈಕಿಗೆ. ನಾನು ನಾನು ಗಣಮಗಾಗಿ ಸೋತು ಆಕಿ ಕಾಲು ಹಿಡ್ಕೊಂಡಾದ್ರೂ ಹೋಲ್ ಏನೋ ಒಂದು ಆಕಿಗೊಂದು ಜೀವನ ಕೊಡ್ಬೇಕು ಅಂತ ಮಾಡಿದ್ದೆ. ನನ್ನ ತಿರಸ್ಕಾರ ಮಾಡಿ ಹೋಗ್ಯಾಳಾಕಿ. ಆಕಿ ಎಲ್ಲಿ ಹುಡ್ಕೊಂಡ್ ತಿನ್ನಕ್ ಹೋಗಿದ್ದಳು? ಹಾ, ನಾನ್ ಬಡಗಿನ ಆಕಿಗೆ ಮಾಡ್ತೀನಿ ಆಕಿನ. ಆಕಿ ಊರ್ ಬಿಟ್ಟು ಹೋಗ್ಯಾಳಲ್ಲ ಮಕ್ಕಳನ್ನ ಕರ್ಕೊಂಡು, ಆಕಿ ಹೆಸರಿಗೆ ಮಸಿ ಬಳದು ಆಕಿ ಜೀವನನ ಬರ್ಬಾದ ಮಾಡ್ತೀನಿ. ಇನ್ನೊಮ್ಮೆ ಇನ್ನೊಮ್ಮೆ ಊರಾಗ ಕಾಲಿಡಬಾರ್ದು ಹಂಗೆ ಮಾಡ್ತೀನಿ. ಎಲ್ಲಿ ಹೋಗಿ ಬದುಕೊಂಡ್ ತಿಂತಾಳ, ಹೆಂಗಿರ್ತಾಳ ಇರ್ಲಿ, ಆಕಿ ಆಕಿನ ಜೀವನಕ್ಕೊಂದು ಕಪ್ಪು ಮಸಿ ಬಳದು ಆಕಿಗೆ ಅಪಪ್ರಚಾರ ಮಾಡ್ಲಿಲ್ಲ ಅಂದ್ರೆ ನಾನು ಅಪ್ಪ ಹುಟ್ಟಿದ ಮಗನ ಅಲ್ಲ ನಾನು. ಯೋ ಬರ್ರೋ, ಯೋ ಬರ್ರೋ, ನನ್ನ ಹೆಂಡತಿ ಯಾವತ್ತನ ಕಟ್ಕೊಂಡು ಓಡೋಗ್ಬಿಟ್ಟಳು ಬರ್ರೋ. ಯಾವನ್ ಕುಟ ಓಡಿಗಳ ನನ್ನ ಮಕ್ಕಳನ್ನ ಕಟ್ಕೊಂಡು ಓಡಿಗಳು, ನನ್ನ ಮಕ್ಕಳು ನೀನು ಅಲ್ಲಿ ಹೋಗಿ ಯಾವನಾರ ಮಾರ್ಬಿಡ್ತಾಳೋ ಏನೋ. ಯವ್ವ ಬರ್ರಿ, ಯವ್ವ, ಈ ನಂದು ಯಾರು ಕಷ್ಟ ಕೇಳ್ತಾರೆ ಬರ್ರಿ. ಎಲ್ಲರೂ ಪಂಚಾಯತ್ಯಾಗ ಎಲ್ಲರೂ ಆಕಿ ಪರ ಮಾತಾಡಿದ್ರು, ಆಕಿ ಹೆಂಗ ಮಾತಾಡಿದ್ರು. ಆ ಯಪ್ಪ ಬರ್ರಿ, ಈಗ ನೋಡ್ರಿ ನನ್ ಬಿಟ್ಟು ಯಾವತ್ತನ ಕಟ್ಕೊಂಡು ಓಡಿಗ ಬರ್ರಿ. ಏ ನಿಂಗಪ್ಪಣ್ಣ, ಏ ಮಲ್ಲವಕ್ಕ, ಕಲ್ಲವಕ್ಕ, ಪ್ರೇಮಕ್ಕ, ಗಿರ್ಜಕ್ಕ, ರೇಣಕ್ಕ, ಯವ್ವ ಬರ್ರಿ ನೋಡ್ರಿ. ಆಗಲ್ಲ ಅವಾಗ ನನ್ ಬೈದು ಆ ಎಲ್ಲ ನಿನ್ನ ಹೆಂಡತಿ ಒಳ್ಳೇಕಿ, ನಿನ್ನ ಹೆಂಡತಿ ಒಳ್ಳೇಕಿ ಅಂದಿದ್ರಲ್ಲ, ಬರ್ರಿ ಎಲ್ಲರೂ ಬರ್ರಿ. ನನ್ನ ಹೆಂಡತಿ ಎಷ್ಟು ಒಳ್ಳೇಕಿದ ಅಂತ ತೋರಿಸ್ತೀನಿ ಬರ್ರಿ. ನಾನು ನಾ ತಪ್ಪು ಮಾಡಿದ್ನಿ, ಹೊಲಸಿನ ಕೆಲಸ ಮಾಡಿದ್ನಿ, ಆದ್ರೆ ವಾಪಸ್ ಬಂದು ತಪ್ಪಾಗೈತೆ ಅಂತ ಕಾಲು ಹಿಡ್ಕೊಂಡೆ. ನನ್ನ ಹೆಂಡತಿ ನನ್ ಬಿಟ್ಟು ಓಡೋಗ್ಬಿಟ್ಟ ಬರ್ರಿ ಯಾವತ್ತನ ಕರ್ಕೊಂಡು.
ಪರಮೇಶಿ, ಇನ್ನ ಇನ್ನ ಜೋರ್ ಬಡ್ಕೋ ಬಾಯಿನ. ಅವು ಗಂಟಲ್ದಂದ್ ನರ ಎಲ್ಲ ಕಿತ್ತೋಗಿರ್ಬೇಕು ನೋಡವು. ಇಲ್ಲ ಅಂದ್ರೆ ಅವು ಬಡ್ಕೊಂಡ್ ಬಡ್ಕೊಂಡು ಬಾಯಿನ ಹಲ್ಲೆಲ್ಲ ಹುಚ್ಚಾಗಿರ್ಬೇಕು ನೋಡು. ಹಂಗ್ ಹೊಡ್ಕೋ, ಆದ್ರೆ ಯಾರು ಬರಂಗಿಲ್ಲ.
ಬರ್ರಿ ಬರ್ರಿ ಗಿರ್ಜಕ್ಕರ, ನಿಮ್ದೇ ದಾರಿ ಕಾಯಕತ್ತಿದ್ನಿ ಬರ್ರಿ. ಅಲ್ರಿ, ಅವತ್ತೇನ್ ನನ್ನ ಹೆಂಡತಿ ಸುದ್ದಳು ಗುದ್ದವ ಅಂತಂದು ಹೇಳಿದ್ರಲ್ಲ, ಹಾ ಮತ್ತೆ ಓಣ್ಯಾಗೆಲ್ಲರೂ ಹೆಣ್ಮಕ್ಳು ಆಕಿ ಪರ ಮಾತಾಡಿದ್ರಿ. ಹಾ ನನ್ನ ನಾ ಹೋಗಿ ಆಕಿ ಲೀಲನ್ ಕೊಟ್ಟಾಗಿದ್ದಕ್ಕ ಅವತ್ತೇನ್ ಅಂತ ಪರಿ ಎಲ್ಲ ಮಾಡಿ ನನ್ಗೆ ಅಷ್ಟೆಲ್ಲ ಅವಮಾನ ಮಾಡಿ ಎಲ್ಲ ಮಾಡಿದ್ರಲ್ಲ ಎಲ್ಲ ಹೆಣ್ಮಕ್ಳು ಸೇರಿ. ಹಾ ಈಗ ಬರ್ರಿ, ಈಗ ಆಕಿ ನನ್ನ ಹೆಂಡತಿ ಯಾವತ್ತನ್ ಕಟ್ಕೊಂಡು ಓಡಿಗಳಲ್ಲ, ಈಗ ಹೇಳಿ ಬರ್ರಿ. ಈಗ ಯಾರೀಗ ಒಳ್ಳೇರು? ನಾನು ಬಂದು ತಪ್ಪಾಗೈತೆ ಅಂತ ಕಾಲಿಡ್ಕೊಂಡು ಆಕಿ ಒಂದು ಜೀವನ ಕೊಡೋಣ ಏನೋ ಒಂದು ಒಳ್ಳೇದ ಅಂತ ಬಂದಿದ್ದೆ. ಆದ್ರೆ ಈಗ ಆಕಿನ ಯಾವನ ಕರ್ಕೊಂಡು ಓಡಿಗಳು ಏನ್ ಹೇಳ್ಬೇಕು ಹೇಳ್ರಿ ಈಗ.
ಥು, ನಿನ್ನ ಬೇವರ್ಸಿ, ಊರ್ ಬೇವರ್ಸಿ, ಹಳೆ ಬೇವರ್ಸಿ, ನಿನ್ನ ಬಾಯಿಗೆ ಮಣ್ಣು ಹಾಕ್ಲಿ. ಆ ನಿನ್ನ ಬಾಯ ಅದೆಲ್ಲರ ಬಚ್ಚಲ. ಆ ಯಾರಿಗೆ ಮಾತಾಡ್ತಾನಂದ್ರ ಅರಿವು ಐತೆ ನಿನಗ? ಅಲ್ಲ, ಕಟ್ಕೊಂಡು ಹೆಂಡತಿ ಮೇಲೆ ನಂಬಿಕೆ ಇಲ್ಲ ನಿನಗ? ಇಷ್ಟು ವರ್ಷ ನಿನ್ ಕುಟ ಬಾಳೆ ಮಾಡಾಳ ಆಕಿ ಹೆಂಗಂತಂದ ನಿನಗೆ ಗೊತ್ತಿಲ್ಲ ನಿನಗ? ನೀನ್ ಆಕಿಗೆ ಮೋಸ ಮಾಡಿದ್ರು ಆಕಿ ನಿನ್ನ ಒಂದ್ ದಿವಸ ನಿನ್ನ ಬಗ್ಗೆ ಇದು ಮಾಡ್ಲಿಲ್ಲ. ಆದ್ರೂ ನಿನಗೆ ಆಕಿ ಬೇಕಾದಂಗೆ ಶಿಕ್ಷೆ ಕೊಡ್ಬೋದಿತ್ತು. ಆಕಿ ನಿನಗೆ ಏನ್ ಬೇಕಾದ್ರೂ ಮಾಡುತ್ತೆ, ಆದ್ರೂ ನಿನ್ ಬಿಟ್ಲು. ಯಾಕೆ ಹೋಲ್ಬಿಡಿ ಎಲ್ಲರ ಅತ್ತ ಅತ್ತ ಯಾವಕ್ಕೆ ಕೊಟ್ಟಾಗ ಬದುಕೊಳ್ಳ ಅಂತ ಕೈ ಬಿಟ್ಟು ಸುಮ್ಮನೆ ತನ್ನ ಪಾಡಿ ತನ್ನ ಹೋಗ್ಯಾಳಕ್ಕಿ. ಆಕಿ ಇಲ್ಲದ ಅಪಪ್ರಚಾರ ಮಾಡಿ ಆಕಿ ಜೀವನಕ್ಕೆ ಕಪ್ಪು ಮಸಿ ಬಳದು ಆಕಿ ಜೀವನ ಹಾ ಮಾಡ್ಬೇಕಂತ ಮಾಡಿ ಏನ ಆಕಿ ಬಗ್ಗೆ ಅಪಪ್ರಚಾರ ಮಾಡಿ ಆಕಿ ನಲ್ಲಗಳದು ನೀನೇನು ದೊಡ್ಡ ಸಾಧ್ಯ? ಹೌದು, ನೀನ್ ದೊಡ್ಡ ಹೇಳಕತ್ತಿಯಲ್ಲ, ನೀನೇನ್ ನೋಡಿ ನಿನ್ನ ಆದ್ರೆ ಎಲ್ಲರೂ ಊರ್ ಮಂದಿ ನೋಡಿ ನಿನ್ ಹಿಡಿದಾರ. ಆಕಿದೆ ನೋಡಿ ಎಲ್ಲ ಬಾಡೆ ಊರ್ ಬಾಡೆ ಜಿಟ್ಟೆ. ಇಲ್ಲೇ ಓಣಾಗೆಲ್ಲ ಹೆಣ್ಮಕ್ಳು ಗೊತ್ತೈತೆ ಆಕಿ ಹೆಂಗಂತಂದು ಎಲ್ಲರೂ ಕೆರ ತಗೊಂಡ್ ಬಿಡ್ತಾರೆ. ಅದಕ್ಕೆ ನೀನ್ ಇಷ್ಟು ಬಾಯಿ ಬಾಯಿ ಹೊಡ್ಕೊಂಡ್ರು ಯಾವನು ಯಾವಕಿನೂ ಹೊಳ್ ನೋಡಿಲ್ಲ. ಹೊಡ್ಕೊಂಡ್ ನೀನ್ ಆಕಿ ಬುದ್ಧಿ ಗೊತ್ತೈತೆ, ನಿನ್ ಬುದ್ಧಿ ಸರಿಗೆ ಅಂತ ನಿನ್ನ ಮಾನ ಮರೆದು ಹೋಗೋ ಹೊರ್ತು ಆಕಿದ ಏನಾಗಂಗಿಲ್ಲ. ಆಕಿ ಹೆಂಗದಲ್ಲ, ಆಕಿ ಎಷ್ಟು ಒಳ್ಳೆಕಿ, ಎಷ್ಟು ಪವಿತ್ರ ಅಂತಂದು ಊರ್ ಮಂದಿಗೆ ಗೊತ್ತೈತಿ. ನಿನ್ನಂತ ಹೊಲಸಿನ ಕೆಲಸ ಆಕಿ ಯಾವತ್ತೂ ಮಾಡಂಗಿಲ್ಲ ಆಕಿ. ಅಲ್ಲಲ್ಲ ಬಾಡೆ ಊರ್ ಬಾಡೆ, ఏంటి ಎಲ್ಲಗಳೆಲ್ಲ ಅಂತ ಇದಕ್ಕೆ ಅಂದ್ಲ ಕೇಳಿದ್ದೆ ನೀನು. ಅಲ್ಲಲ್ಲ, ఏంటి ದುಡ್ಕೊಂಡ್ ತಿನ್ನೋದು ಎಲ್ಲಿ ಹೋಗಿ ಬದುಕೋದಿಲ್ಲನ? ಎಲ್ಲಾರು ಬರೀ ಅಂತ ಹೊಲಸಿನ ಕೆಲಸ ಮಾಡಕ್ ಹೋಗ್ರನ? ಅದೇನ ಅಂತಾರಲ್ಲ, ಕಾಮನೆ ಹಳದಿ ಕಣ್ಣು ಇದು ಏನಂತಾರ, ಹಳದಿ ಗಾವಣಿ ಬಂದವರಿಗೆ ನೋಡೋದೆಲ್ಲ ಹಳದಿನ ಅಂತ. ಹಂಗ ನೀನ್ ಮಾಡೋ ಹೊಲಸ್ ತಿನ್ನ ಕೆಲಸ ನಿನಗೈತಲ್ ಮತ್ತ ಅಂತ ಉದ್ಯೋಗ, ಅದಕ್ಕೆ ನಿನ್ ಹೆಂಡತಿನ ಹಂಗ ಮಾಡ್ಯಾಳ ಅಂತ ತಿಳ್ಕೊಂತಿ. ಮತ್ತೆ ಏನ್ ಮಾಡಕ್ ಆಗಂಗಿಲ್ಲ, ಅದು ನಿನ್ ಸ್ವಭಾವ, ಅದ್ರಂಗ ನಾವು ಬೇರೆದವರು ಅಂತ ತಿಳ್ಕೊಂತಿದಿ. ಲವ್ ಭಾಡೆ ಬಾಯ ಹುಳನ ಬೋತಲ್ಲ ನಿನಗ ಜಿಟ್ಟೆ. ಆಕಿ ಹೆಂಗದಳ ಅಂತಂದು ಓಣ್ಯಾಗ ಊರಾಗ ಎಲ್ಲರಿಗೂ ಗೊತ್ತೈತಿ. ಆಕಿನಷ್ಟು ಒಳ್ಳೆ ಬುದ್ಧಿ ನಿನ್ಗೊಂದು ಕಾಲ್ ಬಾಗಿದ್ದಿತ್ತಂದಿದ್ರೆ ನೀನ್ ಇಂಥ ಮಂಟಿನ ಕೆಲಸ ಮಾಡ್ತಿದ್ದಿಲ್ಲ. ಅಲ್ಲಲ್ಲ, ಊರಿಗೆ ಹೋಗೈತ ಹುಡುಗಿ ಪಾಪ ಮಕ್ಕಳನ್ನ ಕರ್ಕೊಂಡು ಎಲ್ಲಿ ಹೋಗೈತೋ ಏನೋ, ಯಾವ ಊರಿಗೆ ಹೋಗೈತೋ ಗೊತ್ತಿಲ್ಲ. ಒಟ್ಟು ದುಡ್ಕೊಂಡು ಮಕ್ಕಳನ್ನ ಒಂದು ಜಪಾನ್ ಮಾಡಕಂತ ಹೋಗೈತಿ. ಅದಕ್ಕಿಂತ ಒಂದು ಹುಟ್ಟಿಸ್ತಿ ಅಂದ್ಲ. ನೀನೇನ್ ಬಂದಕ್ಕೆ ನೀ ಹೆಂಡತಿ ಮಕ್ಕಳನ್ನ ಯಾವತ್ತರ ಒಂದ್ ದಿವಸ ಚಂದಾಗಿ ಅನ್ನ ಬಟ್ಟೆ ನೀರು ನೋಡಿ ದುಡ್ಡು ತಂದು ಹಾಕಿ ಅವ್ರಿಗೇನು ಎತ್ತ ಅಂತ ನೋಡ್ಕೊಂಡು ಹೆಂಡತಿ ಅಂತ ಚೆನ್ನಾಗಿ ನೋಡಿ ಎಲ್ಲ ಬಾಡೆ ನೀನು ಊರ್ ಬಾಡೆ ಇದ್ದಾಗ ನೀನೇನ್ ಗಂಡ ಅಂತಂದಿದ್ದಾಗ ಆಕಿ ಕೊಟ್ಟ ಸುದ್ದ ಬಾಳೆ ಮಾಡಿಲ್ಲ. ಈಗ ಒಂದ್ ದೊಡ್ಡ ಸುದ್ದಾಗಿ ಆಕಿ ಹೆಂಗ ಅವಾಗನು ಕೂಲಿ ಮಾಡ್ಕೊಂಡು ಮಕ್ಕಳನ್ನ ಬದುಕಿಸ್ಕೊಂಡು ಜಪಾನ್ ಮಾಡ್ಯಾಳ. ಈಗೂ ಅದನ್ನ ಮಾಡಕ್ ಹೋಗ್ಯಾಳ. ಆಕಿ ಹೊಟ್ಟಿ ಬಟ್ಟಿ ಮಕ್ಕಳಂತ ಹೋಗ್ಯಾಳ. ನಿನ್ನಂಗ ಹೊಲಸಿನ ಕೆಲಸ ಮಾಡ್ಕೊಂಡು ಕಂಡೋರ್ ಹೆಣಕ್ ಬಡಿಯಕ್ ಹೋಗಿಲ್ಲ ಆಕಿ. ಹೇಳಮ್ಮ ಚಂದ ಹೇಳು, ಹಂಗ ಹೇಳ್ಬೇಡ. ಬೂಟ್ ಬೂಟ್ ತಗೊಂಡು ಬಡದೇಳ ಎಂತವ್ರಿಗೆ ಹಂಗ ಬಾಯಿ ಬರೇ ಬರೇ ಬಾಯಿ ಹೇಳಿದ್ರೆ ಹೋಗಂಗಿಲ್ಲ ಕಿವ್ಯಾಗ ಮಾತು. ಬೂಟ್ ಬೂಟ್ ತಗೊಂಡು ಹೇಳ್ಬೇಕಿಲ್ಲ ಅಂದ್ರೆ ಬೂಟು ಪೋಣ್ಸಿ ಕೊಳ್ಳ ಹಾಕ್ಬೇಕು ಇಂಥ ಬಾಡೆ ನನ್ನ ಮಕ್ಳಿಗೆ. ಆ ಎಲ್ಲ ಒಳ್ಳೆ ಹೆಣ್ಮಕ್ಳು ಸಹಿತಕ್ಕೂ ಕೆಟ್ಟ ಹೆಸರು ಬಳದು ನಾಳೆ ಒಳ್ಳೆ ಹೆಣ್ಮಕ್ಳು ಚಂದ ಬಾಳೆ ಮಾಡ್ಕೊಂಡು ಹೋಗಿ ಹೆಣ್ಮಕ್ಳಿಗೂ ಇಂಥವ್ರು ನೋಡಿ ಕಲ್ತು ಅವ್ರ ಗಂಡ್ರನ್ನು ಮತ್ತೆ ಅವ್ರ ಹೆಣ್ಮಕ್ಳಿಗೆ ಇಂಥದ್ ಅಪಪ್ರಚಾರ ಮಾಡಿ ಅವ್ರನ್ನ ಮಕ್ಕಳಿಗೆ ಮಸಿ ಬಳೆ ಅಂತ ಇಂಥ ಗಂಡಸರ ಸವಾಸ ಮಾಡಿ ಇಂಥವ್ ಹಿಂಗ ಬಿಡಬಾರ್ದು. ಮತ್ತೆ ಇವತ್ತು ನೋಡಿ ಇನ್ನೊಬ್ರು ಕಲಿತಾರೆ, ಇದನ್ನ ಏನಿಲ್ಲ ಇದನ್ನ ಕತ್ತಿ ಮ್ಯಾಗ ಕುಂದ್ರಿಸಿ ಮೆರವಣಿಗೆ ಮಾಡ್ಬೇಕು ಊರಾಗೈತನ್ನ.
ಯಾಕ್ರಿ ಗಿರ್ಜಕ್ಕರ ಏನೇನ ಭಾಳ ಮಾತಾಡಕತ್ತಿರಲ್ಲ ಯಾಕ್ರಿ? ಮತ್ತೆ ಈಗ ಎಲ್ಲಿ ಹೇಳ್ರಿ ನನ್ನ ಹೆಂಡ್ತಿ? ಮತ್ತೆ ಆಕಿ ಒಬ್ಬಾಕೆ ಹೋಗೋ ಧೈರ್ಯ ಯಾವತ್ತೂ ಮಾಡಿಲ್ರಿ ಆಕಿ. ಆಕಿ ಗೊತ್ತ್ರಿ, ಆಕಿಗೆ ಮುಂದೆ ಒಂದು ಅಕ್ಷರ ಗೊತ್ತಿಲ್ಲ, ಮುಂದೆ ಯಾವ ಊರು ಆಕಿ ಗೊತ್ತಿಲ್ಲ. ನನಗೆ ಗೊತ್ತು, ಇದೆಲ್ಲ ಧೈರ್ಯ ಯಾವನ ಬಂದು ಆಕಿ ಕರ್ಕೊಂಡು ಹೋಗ್ಯಾನ.
ಬಾಡೆ ಊರ್ ಬಾಡೆ ಜಿಟ್ಟೆ ಮುಚ್ಚ ಬಾಯಿ. ಒಂದು ಹೆಣ್ಮಗಳಿಗೆ ಛಲ ಅನ್ನೋದು ಬಂತು, ನಾನ್ ದುಡಿಬೇಕು, ನನ್ನ ಮಕ್ಕಳನ್ನ ನನ್ ಏನೋ ಒಂದ್ ಮಾಡ್ಬೇಕು, ಮಕ್ಕಳನ್ನ ಜೋಪಾನ ಮಾಡ್ಬೇಕಂದ್ರೆ ಮಕ್ಕಳ ಸಲುವಾಗಿ ಒಂದು ತಾಯಿ ಏನು ಬೇಕಾದ್ರೆ ಮಾಡ್ಬಲ್ಲು ಗೊತ್ತನ. ತೊಟ್ಲ ತೂಗ ಕೈ ದೇಶನ ತೂಗುತ್ತಂತ. ಅಂತದು ಒಂದು ಊರು ಊರು ಹೋಗಿ ಬೇರೆ ಊರಿಗೆ ಹೋಗಿ ಮಕ್ಕಳನ್ನ ಜೋಪಾನ ಮಾಡಕ್ಕಾಗಂಗಿಲ್ಲ ಆಕಿಗೆ. ಅಕ್ಷರ ಜ್ಞಾನ ಇಲ್ದ ಇರ್ಬೋದು, ಜೀವನ ಜಗ್ಗಿ ಪಾಠ ಕಲ್ಸೈತೆ ಆಕಿಗೆ. ಆಕಿ ಎಲ್ಲಾದ್ರೂ ಬದುಕ್ತಾಳ. ಆಕಿ ಜೀವನದ ಪಾಠದ ಮುಂದೆ ಈ ಅಕ್ಷರ ಜ್ಞಾನ ನಿಂದೈತಲ್ಲ ಅಕ್ಷರ ಜ್ಞಾನ, ಅದ್ ಯಾವ್ದಕ್ಕೂ ಉಪಯೋಗ ಬರಲ್ಲ. ನೀನ್ ಇಷ್ಟು ಉದ್ದ ಕಲ್ತಿಯಲ್ಲಪ್ಪ, ನೀನೇನ್ ಬಕ್ಬರ್ಲೆ ಮಾಡಿದಿ? ಏನ್ ನೀನೇನ್ ಊರಿಗೆ ಒಳ್ಳೇದ್ ಮಾಡಿಯಾ, ದೇಶಕ್ಕೆ ಒಳ್ಳೇದ್ ಮಾಡಿಯಾ, ಮನಿ ಹೆಂಡ್ರ ಮಕ್ಳಿಗೆ ಒಳ್ಳೇದ್ ಮಾಡಿಯಾ? ಯಾವ್ದು ಮಾಡಿಲ್ಲ ನೀನ್. ಇಟ್ಕೊಂಡಾಕಿ ಹೋಗಿ ಸುರದು ಆಕಿ ಒದ್ದು ಓಡ್ಸಿದ್ಲ, ಬಂದು ನಡ ರೋಡ್ನ ನಿಂತಿದ್ದಿ. ಇದು ನಿನ್ ಓದಿದ್ದು. ಆದ್ರ ಜೀವನ ಕಲಿಸಿರ್ತೈತಲ್ಲ ಆ ಪಾಠ, ಅದನ್ನೇನ್ ಕಲ್ತಿರ್ತಾರಲ್ಲ ಅವ್ರು, ಅವ್ರು ಯಾವತ್ತು ವಾಪಸ್ ಹೊಲಸುದ್ದೆ ಅಲ್ಲ. ಇಂತಾರ್ ನಿನ್ ಹೊಲಸುದ್ದೆ ಮಾಡಂತವ್ರ ಸಮಸ್ಯೆ ಮಾಡಂಗಿಲ್ಲ. ಯಾಕಂದ್ರ ಆ ಜೀವನ ಕಲ್ಸಿದ್ದೆ ನೋವು ಇರುತ್ತಲ್ಲ, ಆ ನೋವು ಅದು ಜೀವನ ಪರ್ಯಂತರ ಅವರಿಗೆ ಒಂದು ಎಚ್ಚರಿಕೆ ಗಂಟೆ ಬಾರಿಸ್ತಿರ್ತೈತಿ. ಹಂಗಾಗಿ ಅವ್ರು ಎಷ್ಟು ಹುಷಾರಾಗಿ ಎಷ್ಟು ಜೀವನ ಮಾಡ್ತಾರಂದ್ರ ಅದು ಹೇಳಕ ಒಲ್ಲೆ ಬಿಡು. ಅವ್ರಿಗೊಂದ್ ಛಲ ಹುಟ್ಟಿರ್ತೈತಿ, ಅವ್ರಿಗೊಂದು ಜಿದ್ದಿರುತ್ತೆ ಮನಸ್ನಾಗ, ನಾನು ಇದು ಮಾಡ್ಬೇಕು, ನಾನು ಇದನ್ನ ಸಾಧಿಸೇ ಸಾಧಿಸ್ಬೇಕು, ನನ್ನ ಮಕ್ಕಳನ್ನ ಒಂದ್ ಏನೋ ಒಂದ್ ದಾರಿ ಮಾಡ್ಬೇಕು ಅಂತಂದು. ಆ ಛಲ ಈಗ ನಿನ್ ಹೆಂಡತಿ ಪರಿಮಳ ಹುಟ್ಟೈತಿ. ಆಕಿ ನಿನ್ನ ಮ್ಯಾಗಿನ ಸಿಟ್ಟಿಗೆ ನನ್ನ ಮಕ್ಳು ಹಿಂಗಾಗ್ಬಾರ್ದು, ನನ್ನ ಮಕ್ಕಳನ್ನ ಈತೇ ನನ್ನ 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 ಮಕ್ಕಳನ್ನ ಹೊಳ್ ನೋಡಿಲ್ಲಲ್ಲ, ನಾನು ಆತನ ಮುಂದೆ ನನ್ನ ಮಕ್ಕಳನ್ನ ಹೆಂಗ್ ಬೆಳೆಸ್ತೀನಿ, ನಾನು ಹೆಂಗ್ ಬೆಳಿತೀನಿ ಅಂತಂದು ತೋರಿಸ್ಬೇಕು ಅಂತಂದು ಊರು ಬಿಟ್ಟು ದುಡ್ಯಾಕ್ ಹೋಗ್ಯಾಳ. ಅದ್ ಯಾವ ಊರಂತ ನನಗೆ ಗೊತ್ತು, ಆದ್ರೆ ನಾನು ನಿನಗೆ ಹೇಳಂಗಿಲ್ಲ, ಹೇಳ್ಬೇಡ ಅಂತಂದು ಆಕಿ ನನ್ ಕುಟ ಭಾಷೆ ತಗೊಂಡಾಳ. ಬರೀ ನನಗಲ್ಲಲ್ಲೋ ಭಾಡೆ, ಊರಾಗ ಎಲ್ಲರಿಗೂ ಹೇಳೇ ಹೋಗ್ಯಾಳಕಿ. ಊರಾಗೆಲ್ಲ ತನಗ್ ಬೇಕ್ ಬೇಕಾದಾರಿ ಬೇಕ್ ಬೇಕಾದಾರಿಗೆ ಹೇಳೇ ಹೋಗ್ಯಾಳಕಿ.
ಅಲ್ರಿ ಗಿರ್ಜಕ್ಕರ, ಊರಾಗ ಅವ್ರವ್ರಿಗೆ ಎಲ್ಲದಕ್ಕೂ ಎದಕ್ಕೆ ಹೇಳಕ್ ಹೋಗ್ಬೇಕಾಗಿತ್ರಿ? ಯಾಕ ಕಟ್ಕೊಂಡತ್ ನಾನು ಇದ್ನಿಲ್ಲ, ನನಗೆ ಹೇಳ್ಬೇಕಿತ್ತು, ನನಗೆ ಹೇಳ್ಬೇಕಾಗಿತ್ತು. ಹಂಗೆ ಹೋಗಬೇಕು, ನಾನು ಬೇಡ ಬೇಡ, ನಂದು ನನ್ನ ಸವಾಸ ಬೇಡ ಅಂದಿದ್ಲಲ್ಲ, ಬೇಡಪ್ಪ ನಿನ್ ಸವಾಸ, ಅದಕ್ಕೆ ನೀನ್ ಬಿಟ್ಟು ನಾನು ನನ್ನ ಮಕ್ಳು ಕಟ್ಕೊಂಡು ನೌಕರ ನನಗೆ ಹೇಳಿ ಹೋಗ್ಬೇಕಾಗಿತ್ತು. ಯಾಕ ಊರ್ ಮಂದಿಗೆಲ್ಲ ಯಾಕೆ ಹೇಳೋದ್ರಿ? ನನ್ಗೆ ಯಾಕೆ ಹೇಳಿಲ್ಲ ಹಂಗಿದ್ರೆ? ನಮ್ ನಿಮಗೆಲ್ಲ ಹೇಳೋ ಅವಶ್ಯಕತೆ ಏನಿತ್ತು? ಕಟ್ಕೊಂಡತ್ ನಾನು ಇದ್ ನನಗಷ್ಟೇ ಹೇಳ್ಬೇಕಾಗಿತ್ತಕಿ.
ಹೌದಾ ಭಾಡ? ಹೌದು, ಕಟ್ಕೊಂಡತ್ತ ನೀನಿದ್ದಲ್ಲ, ನಿನಗೊಬ್ಬತ್ತಿಗೆ ಹೇಳಕ್ಕಿದ್ಲ, ನೀ ಸುದ್ದುಳ್ ಗುದ್ದ ಪಲ್ಲಲ್ ನೀನು. ಅದಕ್ಕೆ ಆಕಿ ಅನ್ಲಕ್ಕಿ ಪರಿಮಳ, ಇಲ್ರಿ ನಾನು ಏನಾರ ನನ್ನ ಗಂಡ ಹೇಳಿ ಹೋದಂದ್ರ ನನ್ನ ಗಂಡ ನಾನು ಹೋಗಿದ್ ಮುಚ್ಚಿಡ್ತೇನ್ರಿ, ಗ್ಯಾರಂಟಿ ಅಂತ ಯಾವತ್ತನ್ ಕೊಟ್ಟಾಗ ಓಡಿಗಳಂತನ ಹಬ್ಬಿಸ್ತಾನ. ಅದಕ್ಕೆ ಆತ ಹೇಳೋದು ಬೇಡ, ಆತನ ಸುದ್ದಿನೂ ಬೇಡ ನನಗ. ಅದಕ್ಕೆ ನಿಮ್ಮೆಲ್ಲರ ಮುಂದೆ ಸಮಕ್ಷಮ, ನಿಮ್ಮೆಲ್ಲರ ಸಮಕ್ಷಮ ನಿಮಗೆ ಹೇಳೇ ಹೊಂಟೇನ್ರಿ. ಹಂಗ ನಾನು ಅಲ್ಲಿ ಹೋಗಿ ನಾ ಎಲ್ಲಿರ್ತೀನಿ, ನಾ ಹೆಂಗದೀನಿ ಏನಂತೆಲ್ಲ ನಿಮಗೆ ಪತ್ರ ಬರದು ನಮ್ಮ ಯೋಗಕ್ಷೇಮ ಎಲ್ಲ ನಿಮಗೆ ತಿಳಿಸ್ತಿರ್ತೇನ್ರಿ. ಆದ್ರೆ ಆತಗ್ ಮಾತ್ರ ನಾ ಎಲ್ಲಿ ಹೋಗೇನಿ ಅಂತ ಹೇಳಂಗಿಲ್ರಿ, ನೀವು ಹೇಳಕ್ ಹೋಗ್ಬೇಡ್ರಿ. ಯಾಕಂದ್ರ ಆತ ಗ್ಯಾರಂಟಿ ನನ್ನ ಬಗ್ಗೆ ಆತ ಹೆಂಗೈತ್ ಗೊತ್ತೇನ್ರಿ, ಕುಡಿಯಕ್ ಬರ್ಲಿಲ್ಲ ಅಂದ್ರೆ ಉಳ್ಸಕ್ ಬರಲ್ಲ ಅಂತಾನ. ಆ ಈಗ ತನಗ್ ಸಿಗ್ಲಾರ್ದ ಈಗ ನನ್ನ ಹೆಂಡ್ತಿ ನನ್ ಬಿಟ್ಟೆಲ್ಲ ಹೋಗ್ಯಾಳ ಅಂದ್ರ ಈಕಿನ್ನ ಒಟ್ಟ ಅಪಪ್ರಚಾರ ಮಾಡಿ ಈಕಿನ ಜೀವನ ಹಾಳು ಮಾಡ್ಬೇಕು ಅನ್ನೋ ಲೆಕ್ಕಕ್ಕೆ ಇಳಿತನ್ರಿ ಆತ, ಅಂತ ದುಷ್ಟದನ್ರಿ ಆತ. ಅದಕ್ಕೆ ನಾನು ಎಲ್ಲರ ಸಮಕ್ಷಮ ಹೇಳೇ ಹೊಂಟೀನಿ ಅಂತ ಹೇಳಿ ಆ ಹುಡುಗಿ ಎಲ್ಲರಿಗೂ ತಿಳಿಸಿ ಹೋಗ್ಯಾಳ. ಆಮೇಲೆ ಇಂತಲ್ಲೋ ಮುಟ್ಟಿನಿ ಹಿಂಗದೀನಿ ಅಂತ ಸಹಿತ ಪತ್ರ ಬರ್ದೈತ ಆ ಹುಡುಗಿ. ಬಾಡೆ ಊರ್ ಬಾಡೆ ಆಕೆ ಅಂದಂಗ ಮಾಡಿದ್ ನೋಡ್ಲಾ ನೀನು. ಹೌದ್ಲ ವಿಜ್ಜಿ, ಮತ್ತೆ ಇಷ್ಟು ವರ್ಷ ಆ ಹುಡುಗಿ ಈತನ್ ಕುಟಾಗ ಸಂಸಾರ ಮಾಡೈತೆ ಅಂದ್ಮೇಲೆ ಈತನ ಸ್ವಭಾವ ಆಕಿ ಎಲ್ಲ ಅರ್ಥ ಆಗ್ಬಿಟ್ಟೈತಿ. ಆಕಿ ಇಷ್ಟು ವರ್ಷ ಇಂಥ ದುಷ್ಟನ್ ಕುಟ ಜೀವನ ಮಾಡಿದ್ದ ಒಂದಿದು, ಆದ್ರೂ ಪಾಪ ಸಹಿಸ್ಕೊಂಡು ಗಂಡ ಗಂಡ ಸಹಿಸ್ಕೊಂಡಿದ್ಲು. ಅದು ಎಲ್ಲಿ ತನಕ ಸಹಿಸ್ತಾರ? ಒಂದು ಸೈನಾಗ ಒಂದು ಇದು ಇರುತ್ತೆ ತಾಳ್ಮೆ ಅನ್ನೋದು. ಆ ತಾಳ್ಮೆ ಕಟ್ಟಿ ಹೆಣ್ಮಕ್ಳು ಹೊಡಿತಂದ್ರ ಆ ಹರಿ ಬ್ರಹ್ಮಗಳನ್ನ ತಡೆಯಕ್ ಆಗಂಗಿಲ್ಲ ಅಂತ. ಇನ್ ಈ ಜಿಟೆ ಏನ್ ತಡಿತನಕಿನ್ನ ಆ ಈತೇನ್ ದೊಡ್ಡ ಲಾಡ ಹೇಳಕ್ ಬಂದ ನಾನ್ ಹೇಳ್ಬೇಕಾಯ್ತು ಅಂತಂದು ಈತನ್ ತಡಿತಿದ್ದಂತ ಆಕಿನ. ಯಾ ಹೆಣ್ಮಕ್ಳು ಮನಸ್ಸು ಮಾಡಿದ್ರಂದ್ರ ಯಾರ ತಡೆಯಕ್ಕಾಗಲ್ಲ ಅವ್ರನ್ನ. ಇವ್ರೇನ ತಿಳ್ಕೊಂಬಿಟ್ರ ಗಂಡಸ್ರು, ಹಾ ನಮ್ ಕೈಯಾಗ ಅಧೀನವಾಗಿ ಅದಾರ ಅಂತಂದ್. ಅದು ಸುಳ್ಳು. ಹೆಣ್ಮಕ್ಳು ಇದ್ರೆ ಇವ್ರ ಬದುಕು, ಇಲ್ಲಾಂದ್ರೆ ಇವ್ರ ಬದುಕು ಬೀದಿ ಬದುಕ ಈಗ ಆಗೈತಲ್ಲ ಇತ್ತಂದ್ ಹಂಗ. ಹೋಗ್ ಹೋಗು, ಕೈಯಾಗ ಮೈಯಾಗ ಶಕ್ತಿ ಇರೋ ತನಕ ಎಲ್ಲಾರು ಯಾರ್ದಾರ ಹೊಲ್ದಾಗ ಕೂಲಿ ನಾಲಿ ಮಾಡ್ಕೊಂಡು ತಿನ್ನೋಗು. ಈಗಂತೂ ನಿನಗೆ ಪಂಚಾಯತ್ಯಾಗೂ ಕೆಲಸ ಇಲ್ಲ, ಕೈಯಾಗ ರೊಕ್ಕನೂ ಇಲ್ಲ, ಯಾವಕ್ಕಿ ಇಟ್ಕೊಳಕ್ಕೂ ನಿನ್ನ ಇಟ್ಕೊಳಂಗಲ್ಲ. ಒಂದ ಉಳ್ಸ್ಕೊಳಕ ರೊಕ್ಕ ಇದ್ರ ಬಾ ಅಂತಾಳೆ ಎಲ್ಲವಕ್ಕಿನೂ. ಹೇಳ್ತೇನ ಇರ್ಲಿ ಬಾ, ರೊಕ್ಕ ಇರ್ಲಿ ಇರ್ಲಿ ಇರ್ಲಿ, ಇಬ್ರು ಗಂಜಿ ಕೊಡೋರ್ ಜೀವನ ಮಾಡೋಣ ಅನ್ನಕ್ಕ. ಬೇರೆ ಯಾವಕ್ಕಿ ರೊಕ್ಕ ಇದ್ರೆ ಬಾ ಬಾ ಅಂತಾಳೆ, ಇಲ್ಲ ಅಂದ್ರೆ ನೀನ್ ಹೋಗಲ್ಲ ಜಿಟ್ಟೆ ಅಂತಾಳೆ. ಹೋಗ್ ಹೋಗು, ನಿನ್ ಹೊಟ್ಟಿನಾರ ನೋಡ್ಕೋ, ಯಾರ್ದಾರ ಹೊಲ್ದಾಗ ಮನೆ ಕೆಲಸ ಮಾಡಿ.
ಹ್ಮ್ ಹೋದ್ರ ಹೋಗ್ ಅಡ್ಬಿಟ್ಟಿ ಊರಡ್ಬಿಟ್ಟಿ ಮಾನ ಮರ್ಯಾದೆಲ್ಲ ತೆಗೆದಿಟ್ಟು ಹೋದ್ಲು. ಯಾಕೆ ಹೋದ್ರ ಹೋಗ್? ಈಗ ಎಲ್ಲಿ ಬದುಕಿ ಎಲ್ಲಿ ಉದ್ಧಾರ ಆಗಿ ನೋಡ್ತೀನಿ ನಾನು, ಹೆಂಗೆ ಉದ್ಧಾರ ಆಕಳ ಅಂತಂದು. ಇದಕ್ಕೆ ಯಾವ ಕೆಲಸ ಬರುತ್ತೆ, ಇದಕ್ಕೆ ಏನು ಮಾಡ್ತೈತಿ ಇದು ಉದ್ಧಾರ ಆಗಂತದ್ದು? ಯಾರ ಮಕ್ಳನ್ನ ಕಟ್ಕೊಂಡು ಹೋಗ್ಯಾಳ, ಅಲ್ಲಿ ಅವ್ರ ಹೊಟ್ಟೆ ತುಂಬ್ಸೋದ ಕಷ್ಟ, ಇನ್ನು ಈಗ ಉದ್ಧಾರ ಆಕಳ ಅಂತ ಏನು ಆಕಳ ನೋಡ್ತೀನಿ. ಈಗ ನಾನು ಲೀಲಾನಂತಲ್ಲಿ ಹೋಗ್ತೀನಿ. ಹೋಗಿ ಆಕೆ ಅಂತೂ ಈಗೇನು ಮಾಡಲ್ಲ, ನೀ ಅಂತೂ ನೀನ ಹೆಂಡತಿ ಅಂತಂದು ಬಡಬಡ ನಿನಗೆ ತಾಳಿ ಕಟ್ತೀನಿ, ನಿನ್ನ ಜೊತೆಗೆ ಸಂಸಾರ ಮಾಡ್ತೀನಿ ಅಂತ ಹೇಳ್ತೀನಿ. ಆಕಿಗೆ ತಾಳಿ ಕಟ್ತೀನಿ, ಆಕೆ ಕೊಟ್ಟಾಗ ಚಂದ ಜೀವನ ಮಾಡ್ತೀನಿ. ಈಕಿ ಬರ್ಲಿಕ್ಕಿ ಬಿಡಾಡಿ ಆಕಿ ಜೊತೆಗೆ ಸಂಸಾರ ಮಾಡೋದು ನೋಡಿ ಹೊಟ್ಟೆ ಹುಡ್ಕೊಳ್ಳಿಕ್ಕಿ.
ನೋಡ್ದೇನಮ್ಮ, ಇಂಥವ್ರು ಇರೋದ್ರಿಂದ ಪ್ರಪಂಚದಾಗ ಒಳ್ಳೆ ಹೆಣ್ಮಕ್ಳು ಒಳ್ಳೆತನಲಿಂತ್ರ ಎಲ್ಲರ ಒಂದು ಯಾವ್ದ ಊರಾಗ ಹೊಟ್ಟೆ ಪಾಡಿಗೆ ಮಕ್ಕಳ ಪಾಡಿಗೆ ಕೂಲಿ ನಾಲೆ ಮಾಡ್ಕೊಂಡ್ ತಿನ್ನಕ್ ಹೋಗಿರ್ತಾವ. ಇಂಥ ಗಂಡ್ರ ಕಾಟಕ್ಕ ಸಹಿಸ್ಲಾರ್ದ ಇನ್ನು ಮಕ್ಳು ಸಾಯ್ತಾವ ಅನ್ನೋ ಸಂಕಟಕ್ಕ ತಾಯಿ ಹಡದ್ ಕಳ್ಳು ಎಲ್ಲರ ಮಕ್ಕಳನ್ನ ನಾನು ಯಾರ್ದಾರ ಮನೆ ಮುಸುರಿ ತಿಕ್ಕಿ ಆದ್ರೂ ನನ್ನ ಮಕ್ಕಳನ್ನ ಜೋಪಾನ ಮಾಡ್ತಂತ ಪಾಪ ಊರ್ ಬಿಟ್ಟು ಇಲ್ಲ ಇಂಥ ಕಾಟ ಕೊಡ ಗಂಡನ್ ಬಿಟ್ಟು ಹೋಗಿರ್ತಾವ. ಇಂಥವ್ ಇರ್ತಾವಲ್ಲ ಹೊಲ್ಕಟ್ ಮುಳುಗಳು, ಆ ಅವ್ರ ಬಗ್ಗೆ ಇಲ್ಲದಿಲ್ಲದ ಅಪಪ್ರಚಾರ ಮಾಡಿ ಒಳ್ಳೆ ಇದ್ದ ಹೆಣ್ಮಕ್ಳನ್ನ ಸತ್ಯಕ್ಕೂ ಅವ್ರ ಬಗ್ಗೆ ಕೆಟ್ಟದ್ ಮಾಡಿ ಊರಾಗ ಎಲ್ಲರ ಕಣ್ಣಾಗ ಕೆಟ್ಟದ್ ಮಾಡತ್ತಾವ ಇಂಥ ಹಲ್ಕಟ್ ನನ್ನ ಮಕ್ಳು. ಇವ್ರನ್ನೇನಿಲ್ಲ, ಇವ್ರನ್ನ ಬೂಟ್ ಬೂಟ್ ತಗೊಂಡ ಬಡಿಬೇಕು ಇವ್ರನ್ನ. ಹೌದವ ಯವ್ವ, ಅದಕ್ಕೆ ಪಾಪ ಹುಡುಗಿ ಊರಾಗ ಎಲ್ಲ ಹೆಣ್ಮಕ್ಳಿಗೂ ಹೇಳಿ ಹೋತವ ಅದು ಪಾಪ. ಅಯ್ಯವ್ವ ನಾನು ಹಿಂಗದನ್ ಗಂಡ ಮತ್ತೆ ಏನಾರ ತಪ್ಪು ಹೌದ್, ಮತ್ ಮಂದಿಗೆ ತಪ್ಪಿ ಹೇಳಿದ್ರೆ ಮತ್ತೆ ನಂಬಿಡ್ತಿದ್ರು. ಹಾ, ಅದಕ್ಕೆ ಹೇಳೋಗಿ ಬೇಷ್ ಮಾಡ್ತಾವ ಹುಡಿ ಪಾಪ. ಹೌದಮ್ಮ, ಬರ್ತೀನಿ ತಗೋ ಅಮ್ಮ, ನನ್ನ ಕೆಲಸ ತೀತ ಚಿರಡಕತ್ತಿದ್ನಲ್ಲ, ನನಗೆ ಗೊತ್ತಾತ ಈ ತವ ಬಾಯ್ ಮಾಡತ್ತಾನ ಇದಕ್ಕ ಮಾಡಕತ್ತಾನ, ಪರಿಮಳ ಹೇಳಿದ್ ನೆನಪಂತಲ್ಲ, ಅದಕ್ಕೆ ಓಡಿ ಬಂದೆ ನಾನು. ಹೌದೇ ಅಜ್ಜಿ, ಹೋದ್ಮ್ಯಾಗ ಪಾಪ ಹುಡುಗಿ ಹೆಂಗೈತಂತ, ಎಲ್ಲಿ ಹೋಗ್ಯಾಳ, ಯಾವ ಊರಿಗೆ ಹೋಗ್ಯಾಳ, ಆರಾಮದಾಳ ಅಂತಾನ, ಕೆಲಸ ಕೆಲಸ ಏನೋ ಸಿಕ್ಕತ್ತೆ ಅಂತಾನ, ಮತ್ತೆ ಪತ್ರ ಹಾಕ್ಯಾಳ ಅಂದಲ್ಲ, ಮತ್ತೆ ಏನಂತ? ಹ್ಞೂ ಯಮ್ಮ, ಪತ್ರ ಹಾಕ್ಯಾಳ, ಇವತ್ತು ಮುಂಜಾನೆ ಬಂತ ಪತ್ರ. ಅದು ಏನಂದ್ರ ಊರ ಹೆಸರು ಹೇಳಂಗಿಲ್ಲಮ್ಮ, ಯಾಕಂದ್ರೆ ಹೆಣ್ಮಕ್ಳು ಬ್ಯಾಗ ಮಾತು ನಿಲ್ಲಂಗಿಲ್ಲಲ್ಲ. ಈಗ ನಾನಾದ್ರೂ ಅಷ್ಟೇ, ನೀನಾದ್ರೂ ಅಷ್ಟೇ, ಆ ಯಾರ್ದ ಮುಂದೆ ಅನರ್ಥ ಅನರ್ಥ ಇಂಥ ಊರು ಅಂದ್ಬಿಡ್ತೀವಿ. ಅದಕ್ಕೆ ಊರ ಹೆಸರು ಯಾರ ಮುಂದೆ ಹೇಳ್ಬಾರ್ದಂತ ನಿರ್ಧಾರ ಮಾಡೀನಿ. ಊರ ಹೆಸರು ಹೇಳಲ್ಲಮ್ಮ, ತಪ್ಪು ತಿಳ್ಕೊಬಾರ್ದು. ಮತ್ತೆ ಆದ್ರೆ ಒಂದ್ ಊರಿಗೆ ಹೋಗ್ಯಾಳ, ಚಲೋ ಊರಿಗೆ ಹೋಗ್ಯಾಳ, ಅಲ್ಲಿ ಪಾಪ ಒಂದ್ ಕಡೆ ಹೋಟೆಲ್ನಾಗ ಕೆಲಸ ಮಾಡಕತ್ತ ಅಂತ, ಅವ್ರಿಗೇನ ಮಕ್ಕಳಿಲ್ಲ ಅಂತ. ಅದಕ್ಕೆ ಅವರು ಈಕಿನ ಮಗಳಂತ ತಿಳ್ಕೊಂಡು, ಅವನ ಮೊಮ್ಮಕ್ಳಂತ ತಿಳ್ಕೊಂಡು ಗಂಡ ಹೆಂಡತಿ ಇಬ್ರು ಇಟ್ಕೊಂಡಾರಂತ ಅವ್ರ ಮನ್ಯಾಗ. ಅಲ್ಲಿ ಸುರಕ್ಷಿತವಾಗಿ ಮಗಳಾಗಿ ಚಂದಾಗಿ ಅವ್ರ ಹೋಟೆಲ್ನಾಗ ನೋಡ್ಕೊಂಡು ಹೊಂಟಾಳಂತಕಿ. ಹೌದಾ ಯವ್ವ, ಎತ್ತಾಗ್ರ ಒಳ್ಳೇದಾದ್ರೆ ಸಾಕವ, ಒಳ್ಳೆಯರಿಗೆ ಒಳ್ಳೇದಾಗತ್ತಂಗಿ. ನಾವು ಒಳ್ಳೇದ್ ಬಯಸಿದ್ರೆ ಇನ್ನೊಬ್ರು ನಮ್ಮ ಬಗ್ಗೆ ಯಾವತ್ತೂ ಕೆಟ್ಟದ್ ಮಾಡಲ್ಲ. ದೇವ್ರು ನಮ್ಗೆ ಯಾವ್ದೋ ಒಂದ್ ರೂಪದ ಕೈ ಹಿಡ್ದೇ ಹಿಡಿತಾನ, ಒಳ್ಳೇದಾಗೇ ಆಗತ್ತ. ಬೀಗ್ರ, ಇದು ಹಕ್ಕಿಗಿನ ಶಗಣಿ ಬಳದ ಆಕಳ ಹಿಂಡ್ಕೊಂಡ್ ಬಂದ್ರೇನ? ಇಲ್ಲ, ಯಾಕಂದ್ರ ಒಂಚೂರು ನನಗೆ ಚಾ ಬೇಕಿತ್ತು. ನಾನು ಈ ಜಳಕ ಮಾಡಿ ಬಂದು ದೇವ್ರ ನಮಸ್ಕಾರ ಮಾಡಿ ಬಂದ್ರೆ ಚಾ ಬೇಕಿತ್ತ, ಅದಕ್ಕೆ ಒಟ್ಟು ಮಾಡ್ಕೊಡ್ತಾರನ್ನ ಅಂತ ಕೇಳಕ. ಅಯ್ಯ ಹೌದು ನೋಡ್ರಿ ಬೀಗ್ರ, ನಾನು ಮರ್ತ ಬಿಟ್ರಿ. ಅದು ಕೆಲಸ ಮಾಡಕತ್ತಿದ್ನಲ್ರಿ, ಮುನ್ ನೋಡಿ ಲಕ್ಷಣ ಹಾರ್ಬಿಟ್ಟೆ. ಈಗ ನಿಮ್ಗೇನ್ರಿ ಚಾ ಬೇಕಾ? ಈ ಈ ಸದ್ಯ ಮಾಡ್ಕೊಡ್ತೀನಿ ತಡ್ರಿ. ಮಾಡ್ತೀನಿ, ಆಯ್ತು ಮಾಡ್ತೀನಿ. ಅಂದಂಗ ನಾಷ್ಟ ಏನ್ ಮಾಡಿರಿ? ಅಡಿಗೆ ಬಡಿಗೆ ಆತನ್ರಿ, ಇನ್ನ ಐತೆ? ಅಯ್ಯ ಅದು ಬೀಗ್ರ ನಾಷ್ಟ ಮಾಡೇನ್ರಿ. ನಾಷ್ಟ ಉಪ್ಪಿಟ್ಟು ಮಂಡಳ ಮಾಡಿ ನೋಡ್ರಿ. ಆಮೇಲೆ ನಿಮಗೆ ಬೇಡ ಅಂದ್ರೆ ಬೇಕಿದ್ರೆ ನಿನ್ನಿದು ಫ್ರಿಜ್ನಾಗ ದೋಸೆ ಇಟ್ಟೈತ್ರಿ, ದೋಸೆ ಹಾಕೊಡ್ತೇನ್ರಿ. ಬೇ ಯಾರಾಗ ಮಂಡಳ ಉಪ್ಪಿಟ್ಟು ಪಪ್ಪಿಟ್ಟು ಬೇಡ ಅನ್ನೋರಿಗೆ. ಮತ್ತೆ ಏನ್ ನೋಡ್ರಿ, ಮತ್ತೆ ನಿಮ್ಗೆ ಹೆಂಗ್ ಅನ್ಸತ್ತ ಹಂಗ. ಅನ್ನ ಮಧ್ಯಾಹ್ನದಾಗ ಅನ್ನ ಸಾರು, ಆಮೇಲೆ ರೊಟ್ಟಿ ಮಾಡಕ ಹಿಟ್ಟು ಇನ್ನ ಇದು ಮಾಡಿಲ್ರಿ, ಪಲ್ಯ ಗಿಲ್ಯ ಮಾಡಿಟ್ಟೇನ್ರಿ. ರೊಟ್ಟಿ ಆಮೇಲೆ ಬಿಸಿ ಮಾಡಿದ್ರ ಅಂತಂದು. ಈಗ ಏನ್ ಹೇಳ್ರಿ ನಿಮ್ಗೆ, ಚಾ ಮಾಡ್ರಿ ನಾಷ್ಟ ಹಾಕೊಟ್ಬಿಡ್ರಿ. ನಾಷ್ಟ ಹಾಕೊಡಂದ್ರ ನಾಷ್ಟ ಹಾಕಿ ಕೊಟ್ಬಿಡ್ತೀನಿ ಬೇಕಿದ್ರೆ. ಏ ಬ್ಯಾ ಬಿಡ್ರಿ, ಈಗ ಇನ್ನ ಈಗ ಎದ್ದೀನ್ರಿ, ಈ ಸದ್ಯ ಏನು ನಾಷ್ಟ ಬೇಡ. ಒಂಚೂರು ಚಾ ಒಂದ ಕೊಟ್ಬಿಡ್ರಿ. ಒಂಚೂರು ಚಾ ಕುಡ್ದು ಅಲ್ಲಿ ಹೊರಗೆ ಒಂಚೂರು ಗಾರ್ಡನ್ ಆತ ಗೀತ ಒಂಚೂರು ಅಡ್ಯಾಡ್ ಬರ್ತೇನ್ರಿ, ಆಮೇಲೆ ಬಂದು ನಾಷ್ಟ ಮಾಡ್ತೇನ್ರಿ. ಹ್ಞೂ ಆಯ್ತು ತಗೋರಿ, ಅಷ್ಟ ಮಾಡ್ರಿ. ಇದು ಸೀತಾ ಇದ್ದ ಅನ್ರಿ, ಆಕಿಗೆ ಚಾ ಒಯ್ದು ಕೊಡ್ತಿದ್ದೆ ಪಾಪ, ಮಕ್ಕೊಂಡೈತೆ ಏನ ಹುಡುಗಿ. ಹ್ಞೂನ್ರಿಪ್ಪ, ಆಕಿಗೆ ಎದ್ದು ಕೂಡಲೇ ಬೆಡ್ಡಿಗೆ ಚಾ ಒಯ್ಬೇಕು. ಆ ಹಂಗ ಇಲ್ಲಾಂದ್ರ ಮನ್ಯಾಗ ಏನ್ ಸಾಮಾನ್ ಬಾಮಾನ್ ಕೈಯಾಗ ಸಿಗ್ತಾವ ನೋಡಿ ಎತ್ತೆ ತೊಗೊಂಡ್ ಬಿಡ್ತಾಳ ಅಷ್ಟು ಸಿಟ್ಟಕ್ಕಿಗೆ. ಮತ್ತೆ ನಿನ್ನೆ ಮೊನ್ನೆ ಪಾಪ ಯಾರು ಒಯ್ದಿದ್ರ ಗೊತ್ತಿಲ್ಲ. ಮತ್ ನೋಡ್ರಿ ಎಷ್ಟೊತ್ತಾಗೈತೆ, ಏನೇನ ಎದ್ದಾಳಿಲ್ಲ ನೋಡಿ, ಆಕಿ ಒಯ್ದು ಕೊಟ್ಬಿಡ್ರಿಪ್ಪ, ಯಾಕ್ ಬೇಕು? ಏನು ಹೌದಾ? ಹಾ ಆಯ್ತು ಬಿಡ್ರಿ. ಇಲ್ಲ ಮೊದಲು ಒಯ್ದು ಕೊಟ್ಬಿಡ್ತೀನಿ ತಡ್ರಿ, ನಿಮಗೆ ಕೊಟ್ಟಕ್ಕೆ ಹಂಗ ಹೋಗಿ ಸೀತಾಗ ಎದ್ದ ನೋಡಿ ಕೊಟ್ಬರ್ತೀನಿ ತಡ್ರಿ. ಇದೇನಪ್ಪ ಇದು, ಈಕಿ ಹಿಂಗ್ ಮಾಡ್ತಾಳ ಅಂತ ನಾಕತ್ತಾರಲ್ಲ ಇವರು. ಆ ಹುಡುಗಿ ನೋಡು ಸಂಪನ್ ಕಣ್ಣಂಗ್ ಕಾಣ್ತು. ಅಲ್ಲ ಮತ್ತೆ ಪಾಪ ಎದ್ದೆದ್ದು ಜಲ್ದಿ ಎದ್ದು ರೂಢ ಅವಕ್ಕ, ಮನ್ಯಾಗ ಶ್ರೀಮಂತರ ಮಕ್ಳ ಆಳು ಕಾಳು ಇರ್ತಾವು, ಎದ್ದು ಕೂಡಲೇ ಕಾಫಿ ಹಿಡ್ಕೊಂಡು ನಿಂತಿರ್ತಾರ, ಇಲ್ಲ ಚಾ ಹಿಡ್ಕೊಂಡು ನಿಂತಿರ್ತಾರ. ಮತ್ತ ಅವ್ರು ರೂಢ ಇಲ್ಲ ಅಂದ್ರೆ ಸಿಟ್ಟು ಬಂದು ಆಳಿದ ಮ್ಯಾಗ ಸಿಟ್ಟು ದರ್ಪ ತೋರ್ಸಿ ತೋರ್ಸಿ ಅದು ರೂಢ ಬಿದ್ಬಿಟ್ಟಿರ್ತೈತಿ. ಮತ್ತ ನಾನು ನಾನು ಹಂಗ ಮತ್ತೆ ನಾನು ಹಂಗ ಇಲ್ಲನ, ನಾನು ಹಂಗ ನನ್ ಸೊಸಿ ಅಲ್ಲಾಕಿ ಆಳಿದ ಮೇಲೆ ದರ್ಪ ಮಾಡಿ ಮಾಡಿ ರೂಢ ಬಿದ್ದೈತೆ ಪಾಪ. ಅದೇ ಮಾಡ್ತಾಳ, ಆಕೇನ್ ಬೇಕು ಅಂತ ಮಾಡಲ್ಲ. ಆ ಆಕೆ ಸಿಟ್ಟು ಅದಕ್ಕಿಂತ ಮುಂಚೆ ನಾನು ಚಾ ಕೊಟ್ಬಿಟ್ಟೆ ಅಂದ್ರೆ ಆತಲ್ಲ, ಅದ್ರ ಏನೈತಿ?
ಅಲ್ಲ ಅಕ್ಕ ರತ್ನಕ್ಕ, ಅಲ್ಲ ಅತ್ತಿ ನಮಗಾದ್ರ ನಸಿನಾಗ ಎದ್ದು ಎಲ್ಲ ಕೆಲಸ ಮಾಡ್ರಿ, ಇಲ್ಲಾಂದ್ರೆ ಹೊಡಿತೀನಿ ಬರ್ಕೊಲ್ ತಗೊಂಡು ಅಂದಿದ್ಲು. ಅಲ್ಲ ಅದಕ್ಕೆ ನಾವು ನಸಿನಾಗ ಎದ್ದು ಬಂದೀವಿ. ಆಗ್ಲೇ ಈಗ ನಾಲ್ಕೂವರೆ ಐದಾಗೈತನ ಅಷ್ಟೇ. ಆದ್ರೆ ನಮ್ಮ ಅತ್ತಿ ನನಗಿಂತ ಮುಂಚೆಕ ಎದ್ದು ಅಂಗಳ ಕಸ ಹೊಡ್ದಾಳ, ಅಕ್ಕಿ ಕಸ ಹೊಡ್ದಾಳ, ಮನೆ ಕಸ ಹೊಡ್ದೆಲ್ಲ ಒರೆಸಿ ಎಲ್ಲ ಅಡಿಗೆನೂ ಮಾಡಕತ್ತಾಳ. ಅಲ್ಲ ಇದೇನ್ ಬೇಕಂತ ಮಾಡಕತ್ತಾಳೋ ಏನ್ ಏನ್ ನಮ್ಮಂದ ಹಂಗ್ ಮಾಡಿ ಒಳ್ಳೆತನ ಮಾಡಿ ನಮ್ಮನ್ನ ಒಟ್ಟು ಹೊಡಿಬೇಕು ಅನ್ನೋದು ಏನ್ ನಾಟಕ ಮಾಡ್ತಾಳೋ ಏನ್ ಗೊತ್ತಾಗೋತ್ತಲ್ಲ ಈಕ. ಅಲ್ಲ ಮೀನಾಕ್ಷಿ, ಅತ್ತಿ ಏನ್ ಹೇಳಿದ್ಲು? ಬೆಳ್ಳ ಬೆಳತನಕನಾದ್ರೂ ಎದ್ದು ಒಟ್ಟ ನೀವು ಮಕ್ಕೊಂತಿರೋ ಬಿಡ್ತಿರೋ ಗೊತ್ತಿಲ್ಲ, ಎಲ್ಲ ಕೆಲಸ ಮಾಡ್ರಿ, ಬೆಳಕು ಕರೆದ್ರೆ ಎಲ್ಲ ಅಡಿಗೆ ಆಗ್ಬೇಕು ಅಂತ ಅಂದಿದ್ಲು. ನಾವ್ ಏನ್ ಮಾಡಿದ್ವಿ? ಆಗ್ಲೇ ಈಗ ನಾಲ್ಕೂವರೆ ಐದು ಹಾಕ್ ಬಂದೈತಿ. ಮತ್ತೆ ಅದಕ್ಕೆ ಆಕೆ ಸಿಟ್ಟು ಬಂದು ನೀವು ಬೆಳತನಕ ಇದ್ ಮಾಡಿಲ್ಲ ಅಂತಂದು ಇನ್ನು ಆತ್ ನಮ್ಮನ್ನ ಹೊಡಿತಾಳ ಇನ್ನಕ್ಕೆ ನಮ್ಮನ್ನ. ಏನ್ ಮಾಡ್ಬೇಕು ಯವ್ವ? ಈಗ ಬರ್ತಾಳ ಯವ್ವ, ರಾಣಿಗೆ ಬರ್ತಾಳ. ನಮ್ಗೆ ಅದು ಎಚ್ಚರ ಆಗ್ಲಿಲ್ಲ ಯವ್ವ. ಈ ಬಿಸಿಲಿಗೆ ರಾತ್ರಿ ಸೆಕೆಗೆ ಜಲ್ದಿ ನಿದ್ದೆ ಹತ್ಲಿಲ್ಲ, ಬೆಳಗ್ಗೆ ಮುಂಜಾನೆ ನಿದ್ದೆ ಹತ್ಬಿಟ್ಟೈತಿ. ಅಂದ್ರೂ ಇಷ್ಟೆಲ್ಲ ಇದು ಮಾಡಿ ಎದ್ರುನು ಅಟೊತ್ತಿಗೆ ನಮ್ಮ ಅತ್ತಿ ನೋಡಿದೆವು ಎದ್ದೆಲ್ಲ ಮಾಡ್ಬಿಟ್ಟಾಳ. ಏನ್ ಕಾಲತ್ತೆ ಏನ್ ನಮಗ ಬಂದ್ರೆ ಅಡ್ಬಿಟ್ಟಾರೆ. ಬರ್ರಿ, ನಾನ್ ನಿಮ್ಗೆ ಏನ್ ಹೇಳ್ದೆ? ಬೆಳ್ಳ ಬೆಳತನಕ ನೀವು ಮಕ್ಕೊಂತೀರ ಇಲ್ಲ, ಎಲ್ಲ ಕೆಲಸ ಮುಗಿಸ್ಬೇಕಂತ ಹೇಳಿದ್ನಿಲ್ಲ, ಹೋಗಿ ಬಿದ್ಕೊಂಡು ಈ ಬಂದಿರೇನೆ? ಆ ಉರಿರಿ ಉರಿರಿ ಮಾಡ್ತೀನಿ ನಿಮ್ಮನ್ನ. ಆ ಬೀಗ್ತಿರೋ ತನಕ ನಿಮ್ದು ಉರುಣಿಗೆ ಐತೆ ನಿಮ್ದು, ಆಮೇಲೆ ಅವ್ರು ನಿಮ್ಮನ್ನ ಇದು ಮಾಡ್ತಾರೆ. ಉರಿರಿ ನಿಮ್ಮನ್ನ ಆ ಬೀಗ್ತಿ ಹೊರಗೆ ಹೋಗಿ ಹೋಗ್ಯಾಳಲ್ಲ, ಮಾಡ್ತೇನೆ ಅಂತ ನೀವು. ಅದು ಅತ್ತೀರ, ನಾವು ಎದ್ದು ಬಂದೀವ್ರಿ. ಅಲ್ಲ ನಾವೆಲ್ಲ ಮಾಡ್ತಿದ್ದೀವ್ರಿ ಇಬ್ರು ಬಡ ಬಡ. ನೀವ್ ಯಾಕೆ ಎದ್ದಳಕ್ ಹೋಗಿದ್ರಿ? ನಾವು ಈಗ ಇದಾಗಿತ್ತಲ್ಲ ಅದಕ್ಕೆ ಎದ್ದು ಬಂದೀವ್ರಿ. ನಾವು ಮಾಡ್ತಿದ್ವಿ, ನೀವ್ ಯಾಕೆ ಎದ್ದಳಕ್ ಹೋಗಿದ್ರಿ? ಏನ ನನ್ನಗ ಎದ್ರ ಮಾತಾಡಷ್ಟು ಎದ್ರ ಮಾತಾಡಷ್ಟು ಸೊಕ್ಕು ಅಂತ ನಿಮಗ? ಹಾ ಎಷ್ಟ ಹಾ ಎಷ್ಟರ ನಿಮಗ? ಹಾ ಇಷ್ಟು ಹೊಡೆದ್ರು ನಿಮಗ ನಾಚಿಲ್ಲ ನಿಮಗ ನಾಚಿ. ಇಬ್ರು ಇಬ್ರು ಬಡಾಡರ ಸೊಕ್ಕು ಸೊಕ್ಕು ಅಂತಾನೆ ಬೀಗ್ತಿ ಬಂದ ಮೇಲೆ. ಹಾ ಬೀಗ್ತಿ ಬಂದ ಮೇಲೆ ನನಗೆ ಎದುರು ಮಾತಾಡ್ತಾರೆ. ಆಕೆ ನೋಡಿದ್ರ ಬೀಗ್ತಿ ಐದು ಗಂಟೆಗೆ ಎದ್ದು ಹಾ ಚಾ ಕೊಡು, ಅಂಗಳಗಸ ಹೊಡಿ, ಸಗಣಿ ಬಳಿ, ಅದು ಇದು ಅಂತಂದು ನಮಗ ಮಕ್ಕಳಿರ ಕೆಲಸ ಮಾಡಿಸಿ ಬೆನ್ನ ಹತ್ತಾಳ. ನೀವು ಹೊಡ್ಬಿಟ್ಟಾರ ನಮ್ಗಿಂತ ಎದ್ದಳಕ್ಕಿಂತ ಮುಂಚೆ ಎದ್ದು ಮಾಡಿರ್ತಾರ ಅಂತ ತಿಳ್ಕೊಂಡ್ರೆ ಆಸೆಗೆ ಗಣನ್ ಮಜಕ್ಕೆ ಬೆಚ್ಚಗೆ ಮುಕ್ಕೊಂಡ್ರೇನಲ್ಲ. ಹಾ ಹ್ಮ್ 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 ಎಷ್ಟರ ಸೊಕ್ಕಿದಿತ್ತು ಮಗ.
ಅತ್ತಿ ಬಿಡ್ರಿ. ಅಲ್ಲ ಅತ್ತೀರ, ನಾವು ಮಾಡ್ತೀವಿ ನೀವು ಯಾಕೆ ಮಾಡಕ್ ಹೋಗಿದ್ರಿ? ಅವ್ರಿಗೆ ಹೇಳ್ಬೇಕಿತ್ತು ನನ್ನ ಸುಸ್ತ್ರಿ ಇದು ಮಾಡ್ತಾರೆ, ಇಲ್ಲ ನೀವು ಬಿಟ್ಟು ಬಿಡ್ಬೇಕಾಗಿತ್ತು, ನಾವು ಮಾಡ್ತಿದ್ದೀರಿ. ನಾವು ಏನು ಮಾಡನ್ರಿ? ನೀವೆಲ್ಲ ಎದ್ದು ಮಾಡಿ ನನಗೆ ಬಯಕ್ ಬರ್ತೀರಿ, ಬಿಡಕ್ ಬರ್ತೀರಿ, ನಾವು ಮಾಡಕ ಬಂದಿದ್ವಲ್ರಿ. ಯವ್ವ ಅತ್ತೇರ ಬಿಡ್ರಿ ಬಿಡ್ರಿ, ಅತ್ತೇರ ಹೊಡಿಬೇಡ್ರಿ ಹೊಡಿಬೇಡ್ರಿ, ಅತ್ತೇರ ಹೊಡಿಬೇಡ್ರಿ ಬಿಡ್ರಿ.
ಹೊಡಿಬಾರ್ದ, ಹೊಡಿಬಿಟ್ಟಾರ ನಿಮ್ಮನ್ನ, ಹೊಡಿಬಾರ್ದ. ಎಷ್ಟು ದಿವಸ ಆಗೈತೆ ಆ ಬೀಗ್ತಿ ಬಂದಾಗಂತ ನಮಗೂ ಬಹಳ ಸೊಕ್ಕು ಸೊಕ್ಕು ಬಂದಿತ್ತು, ಕೈ ಕಾದಿತ್ತು ನನಗೂ. ಯಾವಾಗ ಇವ್ರನ್ನ ಹೊಡಿಬೇಕು ಇವ್ರನ್ನ ಬಗ್ಗಿಸ್ಬೇಕು ಅಂತಂದು ನನ್ನ ಮುಂದೆ ಸೊಕ್ಕು ತೋರಿಸ್ತಾರೆ ಆ ಬೀಗ್ತಿ ಮುಂದೆ. ಹಾ ಆಕಿ ಇಲ್ಲ ಬಾ ಇವತ್ತು ನಿಮ್ಮನ್ನ, ಇವತ್ತು ಆಕಿ ಹೊರಗೆ ಹೋಗ್ಯಾಳ, ಆಕಿ ಬರೋದಾಗ ನಿಮ್ಮನ್ನ ಹಣ್ಣಗೆ ನಿರ್ಭಯ ಹೊಡಿತೀನಿ ನಿಮ್ಮನ್ನ.
ಹಾ ಯವ್ವ, ಅತ್ತಿಗೆ ಮರನ್ ಮತ್ತೆ ಹೊಡ್ಯಾಕತ್ತಾಳ. ಅಲ್ಲೋಡು, ಆ ದೊಡ್ಡ ಅತ್ತಿಗೆ ಬಿದ್ದ ಬಿಟ್ಟಳ. ಇಲ್ಲಿ ಮತ್ತೆ ಹೊಟ್ಟೆ ಪೆಟ್ಟು ಬಿಡುತ್ತೆ ಏನೋ ಒದಕತ್ತಾಳ. ಯವ್ವ, ಸಿಕ್ ಸಿಕ್ಕಂಗೆ ಒದೆದು ಹೊಡೆದ ಮಾಡಕತ್ತಾಳ. ಏನಾತ ಏನ ದೊಡ್ಡ ಅತ್ತಿಗೆ ಮಗ? ಇಲ್ಲಿ ನೋಡು, ಸಣ್ಣ ಅತ್ತಿಗೆ ಹೆಂಗ್ ಹೊಡ್ಯಾಕತ್ತಾಳ. ಯವ್ವ, ಈಕಿನ ಹೆಂಗ್ ಮಾಡ್ಬೇಕು ಈಕಿನ? ಯವ್ವ ಯವ್ವ ಯವ್ವ, ಬಿಡು ಬಿ ಬಿಡು ಬಿ, ಯಾಕೆ ಬಿ ಅತ್ತಿಗೆ ಹೊಡ್ಯಾಕತ್ತಿದ್ದಿ? ಏನಾಗೈತಿ ನಿನಗ? ಅಲ್ಲ, ಅಲ್ಲಿ ಅತ್ತಿಯರ್ ಬರಾಕತ್ತಾರ, ಏನಾರ ಅವ್ರು ನಿನ್ನ ಹಿಂಗೆ ಹೊಡೆದ್ ನೋಡಿದ್ರಂದ್ರೆ ಅವ್ರು ನನಗೆ ಮಗಳು ಕೊಡ್ತಾರಂಬೆ, ಅವ್ರು ವಾಪಸ್ಸು ಬ್ಯಾಡ ಅಂತ ಹೋಗೇ ಬಿಡ್ತಾರೆ ಬಿ ಅವ್ರು.
ಇಲ್ಲಲ್ಲ, ಇವ್ರು ಇವ್ರು ಸೊಕ್ಕ ಬಾಳ ಆಗೈತಿ ಇವ್ರದ್ದು, ಇವ್ರು ಬೆಂಡ್ ಬೆಂಡ್ಲಾರ್ದು. ನಾನು ಹೊಡೆದ್ ಬಿಟ್ಟಿನಲ್ಲ ಬೀಗ್ತಿ ಬಂದಾಗಿಂತ ಇವ್ರನ್ನ, ಅದಕ್ಕೆ ಇವ್ರದ್ದು ಮೈ ಮೈ ಅದು ಎಮ್ಮಿ ಚರ್ಮದಂಗ ಆಗೈತಿ ಇವ್ರದ್ದು. ಇಲ್ಲ ಆ ಬೀಗ್ತಿ ಅಲ್ಲಿ ಹೊಲದಾಗ ಇದಕ್ಕ ಹೊರಗ ಗಾರ್ಡನ್ನಾಗ ಹೊರಗ ಅಡ್ಡಾಡಿ ಬರ್ತೀನಿ ಅಂತ ಹೋಗ್ಯಾಳ. ಇವ್ರನ್ನ ಇವ್ರನ್ನ ಅವ್ರು ಬರೋದಾಗ ಇವ್ರು ಇವ್ರನ್ನ ಇವ್ರನ್ನ ಮೆತ್ತಗ ಮಾಡಿರ್ತೀವಿ ಇವ್ರನ್ನ ಬೆಂಡ್ಲಾರ್ನವ್ರನ್ನ.
ಹಾ ಏನಪ್ಪ ಇದು? ನಮ್ಮವ್ ಎಲ್ಲ ತಿಳ್ಕೊಂಡು ಇವ್ರನ್ನ ಹೊಡ್ಯಾಕತ್ತಾಳ. ಈಗ ಅತ್ತಿ ಇಲ್ಲ ಅಂದ್ರೆ ಇವ್ರನ್ನ ಮೆತ್ತ ಮಾಡೇ ಬಿಡ್ತಾಳ. ಈಗ ಹೆಂಗ್ ಮಾಡೋದು ಈಗ? ಏನಂತ ಹೇಳ್ಬಿಡ್ಸ್ಬೇಕು ಈಗ? ಯವ್ವ ಯವ್ವ, ಈ ಅತ್ತಿಗೆ ಪಾಪ ಬಿದ್ದು ಒಳ್ಳಾಡಕತ್ತಾಳ. ಏನಾತ ಏನ?
ಯವ್ವ, ಅಲ್ಲಿ ಹತ್ತಿರ ಬಂದ್ರು, ಯವ್ವ, ಹತ್ತಿರ ಬಂದ್ರು, ಜಲ್ದಿ ಒಳ ನಡಿ, ಒಳ ನಡಿ.
ಲೇ ಮೆಲ್ಲರ, ಅಲ್ಲಿ ಬೀಗ್ತಿ ಬಂದ್ಲಂತ ಒಳ ನಡ್ರಿ. ಒಳಗೆ ಹೋಗಿ ರೂಮ್ದಾಗ ಹೋಗಿ ಜಾಕ ಮಾಡಿ ಬರ್ರಿ. ಹದಗಿತ್ತಾರೆ ನಿಮ್ಮನ್ನ ಮಾಡ್ತೇನೆ ನಿಮ್ಮನ್ನ. ಅಕ್ಕಿ ಹೋಗ್ಲಿ ನಮ್ಮ ಬೀಗ್ತಿ ಎಲ್ಲ ಎಲ್ಲ ಬಡ್ಡಿ ಸಮೇತ ತಿರ್ಸ್ಕೊತೀನಿ ಅವ್ರ ನಿಮ್ಮನ್ನ. ನಡ್ರಿ, ಒಳ ನಡ್ರಿ.
ಅಲ್ಲ, ನಾನಿಷ್ಟು ಪ್ರಯತ್ನ ಮಾಡಕತ್ರ ನಮ್ಮವ್ವ ಇನ್ನ ಅವ್ರು ನೋಡೋದು ಬಡಿಯೋದು ಬಿಡುವಳು. ಇನ್ನ ಇದಕ್ಕಿಂತ ನಾನು ಎಷ್ಟು ಹೆಂಗೆ ಪ್ರಯತ್ನ ಮಾಡ್ಬೇಕು ಏನೋ ತಿಳಿಯವಲ್ತು. ಅಂದಂಗ ಮತ್ತು ನಮ್ಮವ್ವ ನೋಡಿದ್ರೇನ ಹೆಂಗೆ ಕಾಟ ಕೊಡಕತ್ತ ಸ್ವಸ್ಥರಿಗೆ ಮತ್ತು ಊರನ್ನೋರಿಗೆ ಮನೆಯವರಿಗೆ ಎಲ್ಲರಿಗೂ. ಮತ್ತು ಆಕಿ ಬುದ್ಧಿ ಕಲಿಸ್ಬೇಕಂದ್ರೆ ಏನು ಮಾಡ್ಬೇಕು? ನನಗಂತೂ ಎಷ್ಟು ತಲೆ ಕೆರ್ಕೊಂಡ್ರು ಎಷ್ಟು ತಲೆ ಓಡಿಸ್ರು ಹೆಂಗೆ ಬುದ್ಧಿ ಕಲಿಸ್ಬೇಕು ನಮ್ಮವ್ಗ ಅನ್ನೋದು ಅರ್ಥ ಆಗೋಲ್ತ್ರಿಪ್ಪ. ಒಂಚೂರು ನೀವು ಒಂಚೂರು ಏನಾರ ಐಡಿಯಾ ಇದ್ರೆ ಕಾಮೆಂಟ್ ಮಾಡಿ ತಿಳಿಸ್ರಲ್ಲ. ಮತ್ತೆ ಹಂಗೆ ಯಾರು ಮತ್ತೆ ನಮ್ಮ ಹೊಸ್ದಾಗಿ ನಮ್ಮ ಈ ಚಾನಲ್ ನೋಡತ್ತಿರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೋರಿ. ಈಗ ಹೊಸ್ದಾಗಿ ಯಾರು ನೋಡತ್ತಿರಲ್ಲ ಅವ್ರಿಗೆ ನನ್ನ ಕೈ ಕತಿ ನೋಡಿದ್ರೆ ಅರ್ಥ ಆಗಂಗಿಲ್ರಿ. ಮೊದ್ಲಿಂದ ನೋಡಿದ್ರೆ ಕತಿ ಇಂಟ್ರೆಸ್ಟ್ ಬರುತ್ತೆ ರೀ. ಮೊದ್ಲಿಂದ ನೋಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಆಮೇಲೆ ಹಂಗೆ ನಿಮ್ಮ ಬಂಧು ಮಿತ್ರರೆಲ್ಲರಿಗೂ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ, ಅವ್ರಿಗೂ ನಮ್ಮ ಕತಿ ನೋಡಕ್ಕೆ ಹೇಳ್ರಿ. ಆಮೇಲೆ ನಿಮ್ಮ ಎಲ್ಲ ಪ್ರೀತಿ ವಿಶ್ವಾಸದ್ಲಿಂತ ನಮ್ಗೊಂದು ಆಶೀರ್ವಾದ ಅಂತ ಐತಿ ಅಂತ ತಿಳ್ಕೊಂಡೀನಿ ರೀ. ನಿಮ್ಗೆ ಸದಾ ಕಾಲ ನಾನು ಋಣಿಯಾಗಿರ್ತೀನಿ ರೀ. ನಮಸ್ಕಾರ ರೀ.